ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಫೋನ್ಯಾಗ ಮಾತಾಡಕತ್ತಿಲ್ಲ, ಅವಾಗೂ ನೋಡಿ ನಾನು.
ಸರು ಒಳ್ಳೆ ಮಳೆ ನಾನು ತಗಲೋಕೋಬೇಡ ಸರು.
ನನಗೇನೋ ಓವರ್ ಯಾವತ್ತೋ ಒಂದು ನಾಯಿ.
ತನ್ನ ಬ್ಯಾಗು, ತನ್ನ ಬಟ್ಟಿ, ತನ್ನ ಮೊಬೈಲು ಚಂತನ ಅವ್ರು ತೊಗೊಂಡಿರೋನು, ಇವ್ರು ತೊಗೊಂಡಿರೋನು, ಇವ್ರು ತೊಗೊಂಡಿರೋನು, ಅವ್ರು ತೊಗೊಂಡಿರೋನು.
ಓ.
ಫೋನ್ ಹಚ್ಚಲ್ಲ.
ಅವ್ರ ಮೊಬೈಲ್ ಹುಡುಗರು ಸ್ವಿಚ್ ಆಫ್ ಮಾಡಿಟ್ರ.
28 ಮಂದಿ ಹೋತಾರ ಬರ್ತಾರ, ಎಲ್ಲಿ ಕಾಟ ಗೀಟದ ಮ್ಯಾಗ ಇಟ್ಟ ಮಾಡ ಯಾರಿಗೆ ಗೊತ್ತು.
ಅಯ್ಯ, ಮಿಕ್ಸರ್ ಎಲ್ಲಿ ಇಟ್ರಿ? ಅದನ್ನ ಯಾರು ಒಯ್ದ್ರು? ಮಿಕ್ಸರ್.
ಮಿಕ್ಸರ್ ಯಾರ ನೋಡ್ರಿ ಅಲ್ಲ ಯಾಕ ಕರೇನೆ ಹೇಳು ಸರಿ, ಒಂದರ ವಸ್ತು ತಾ ಸಂಬಳಸ್ಕೊಂಡು ಇಟ್ಕೋತಾ ಬರೀ ಮಂದಿ ಮೇಲೆ ಜೋರು ಮಾಡೋದು.
ಕೊಡ್ರಿ ಸಾಕ್ರಿ.
ಫ್ರೆಂಡ್ಸ್, ನಾವು ನಮ್ಮ ಸರ್ಗ ಪ್ರ್ಯಾಂಕ್ ಮಾಡಕತ್ತೀವಿ ರೀ. ಎಲ್ಲಿ ಬೇಕಲ್ಲಿ ಮೊಬೈಲ್ ಇಟ್ಟು ಬಿಡ್ತಾಳ್ರಿ ಫ್ರೆಂಡ್ಸ, ಆಮ್ಯಾಗೆ ಹುಡುಕಾಡ್ತಾ ಎಲ್ಲ ವಸ್ತು ಹಿಂಗೆ ಮಾಡ್ತಾಳ್ರಿ. ಅದಕ್ಕೆ ಮುದ್ದ ರತ್ನ ಆಂಟಿ ಪ್ರ್ಯಾಂಕ್ ಮಾಡಿದ್ಲು, ರತ್ನ ಆಂಟಿ ಪ್ರ್ಯಾಂಕ್ ಮಾಡಿದ್ಲು, ಬಾಂಡೆ ಕೇಳಿದ್ ಪ್ರ್ಯಾಂಕ್ ಮಾಡಿದ್ಲು. ಇನ್ನೂ ಸ್ವಲ್ಪ ಕಾಡ್ಸಮ್, ಇನ್ನೂ ನೀನು ಆಗ್ಬೇಡ ಸುಮ್ಮೂರು, ಇನ್ನೂ ಸ್ವಲ್ಪ ಕಾಡ್ಸಮ್.
ಇಲ್ಲೇ ಇಡು, ಇಲ್ಲೇ. ಇದು ಚಲೋ ಐತಿ.
ನಾನು ಭಾಳ ಆಗುತ್ತಂತೆ.
ಅಯ್ಯ, ನಿಂದ್ರ ಭಾಳ ತಾನು.
ಟೆನ್ಷನ್ ಆಗಿರ್ತಲ್ಲ ಈಕಿ ಮತ್ತೆ ಈಗ.
ಅದಕ್ಕೆ ಪ್ರ್ಯಾಂಕ್ ಅಂತಾರೆ. ಮಮ್ಮಿಗೇನು ಗೊತ್ತಿಲ್ಲ, ಮಾಡಬೇಡ್ರಿ ಕಾಡಿಸ್ಬೇಡ್ರಿ ಕೊಡೋಣ ಅಂತಾಳೆ ನಮ್ಮ ಅಕ್ರಿ.
ಟೆನ್ಷನ್ ಪ್ರ್ಯಾಂಕ್ ಅಂತಾರೆ ನಿಂಗೆ.
ಪ್ರ್ಯಾಂಕ್ ಮಾಡಮಂತಿ ಸದ್ಯಕ್ಕೆ. ಅದಿಲ್ಲ ಒಂದರ ಪ್ರ್ಯಾಂಕ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ, ಚಾನ್ಸ್ ಸಿಕ್ತು. ನಮ್ಮ ಸೃಷ್ಟಿಗೆ ಏನ್ರಿ ಫೋನ್ ಸ್ವಿಚ್ ಏರೋಪ್ಲೇನ್ ಮೋಡಿಗೆ ಹಾಕಿ ಸೈಲೆಂಟ್ ಮಾಡಿ ಮುಚ್ಚಿಟ್ಟಿವಿ. ನೀನು ಆಗ್ಬೇಡ, ನಕ್ರ ಗೊತ್ತಾಗುತ್ತೆ. ಆಕಿನ ಹೆಂಗೆ ತಡು ಹಾಕೋತೀನಿ ನೋಡ್ರಿ ಸದ್ಯ, ಮುದ್ದ ಮುಂದಮ್ ತಡು ಹಾಕೋತೀನಿ. ಏ ನೋಡ್ ಮ್ಯಾಗ ಮೇಲೆ ನೋಡಿ ಬಂದು.
ನಾ ಸುಮ್ಮನೆ ಟೆನ್ಷನ್ ತಗೊಳ್ಳೋದು ಇವತ್ತು ಮುಗಿದು ಹೋದ್ರು.
ಹಾಂ
ಹೋದ್ರು ಹೋಗ್ಲಾಕ ತಲೆ ಕೆಡಿಸ್ಕೊಬಾರ್ದು ಸುಮ್ಮನೆ.
ಅಲ್ಲಿ ಎಲ್ಲರೂ ಇಟ್ಟಿದೇನ ಮತ್ತೆ ಹೋಗತ್ನ್ಯಾಗ? ನಮ್ಮ ನಮ್ಮ ವಸ್ತು ನಮ್ಮ ನಮ್ಮ ಜವಾಬ್ದಾರಿಯಾಗ ಇಟ್ಕೋಬೇಕವ. ಏಯ್ ಬುಲ್ಯ, ನಿಂದೇನಿದು? ಇನ್ಯಾಗಾರ ಚಡ್ಡಿ ಹಾಕಿ ಫ್ರೆಶ್ ಮಾಡಿ ಕರ್ಕೊಂಬಂದ ಅಂದ್ರೆ ನೋಡ್ರಿ ಇಲ್ಲಿ. ಮಮ್ಮಿ ನೀ ಏನು ಮಾಡಿದಿಲ್ಲ ಈಗ? ಹಾಂ ಸೊಂಡಿ ನೋಡ್ರಿ. ಅಂಬ ಅಜ ತು ಇದರ ಅಜ ನೋಡಲ್ಲಿ, ಹುಚ್ಚ ಓಡಾಡ್ಬೇಡ. ಯವ್ವೋ ಅಲ್ಲ, ಅಂಬ ಆಜ ಅಂತ್ರಿ, ಅಂಬ ಆಜ ಆಜಕ್ಕ ಫಾಜ.
ಅಶು ಅಶು ಯವ್ವ ಯವ್ವ ಚೀ ಚೀ ಅಂಬಾ ಚೀ ಅಂಬಾ ಶ್ರೀಗೆ ಹೇಳಕೊಂಟಾನ್ರಿ ಚೀ ಅಂಬಾ ಅಂತೇಳಿ. ನಮ್ಮ ಮನೆಯೊಳಗೆ ಎಲ್ಲೆಲ್ಲೂ ಹುಚ್ಚಿ ಸಡಗರ ಸಂಭ್ರಮ ನೋಡ್ರಿ. ಇಲ್ಲಿ ಯಾರೋ ಒಬ್ರು ಒಯ್ದಾರ, ಇಲ್ಲಿ ಮನೇನು ಕರಗಳ ದನಗಳು ಒಯ್ದಾವ್ರಿ. ಅಂಬ ಎಲ್ಲೋಯ್ತು ಮಮ್ಮಿ? ಅಂಬ ಎಲ್ಲೋಯ್ತು? ಚೀ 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 ಎಲ್ಲೋದ ಉಮ್ಮಿ? ಚೀ ಎಲ್ಲೋದ? ಆಪು ದೂರ ಎಲ್ಲ ದೂರ ಹೋದ. ಈ ಕಾಟ ಮ್ಯಾಗ ಇಟ್ಟಿದ್ರಂತರೂ ಮೊಬೈಲ್ ನಿಂದಲ್ಲ ಅಂತ ತಿಳ್ಕೊಂಬಿಡು ಸರ್. ನೀನು ನನಗೆ ಕೊಟ್ಟಿಲ್ಲ ವಿಡಿಯೋ ಮಾಡಂತೇಳಿ ವಿಡಿಯೋ ಮಾಡತ್ನ್ಯಾಗ
ನೀ ಎದಕ್ ಮಾತಾಡ್ಸಕತ್ತೀನಿ ನನ್ನ?
ಮತ್ತೆ ನೀನು ನನಗೆ ತಗಲಕೊಂಡಿದ್ದಿಲ್ಲ.
ನಾನು ನೋಡಿದ್ದೆ ನಿನ್ ಕೈಯಾಗ, ಅದೇ ಹೇಳಿದೆ ನಾನು.
ಲೇ ಬಾಬುರಿ
ನನ್ಗೆ
ತಗೊಂಡಿಲ್ಲ ಅಂದ್ರೆ ಬಿಟ್ಟು ಬಿಡಲ್ಲ.
ಫೋನ್ ಹಚ್ಚಿ ನೋಡು, ಎಲ್ಲಿ ಹೋಗ್ಯಾರ? ಬಾಬುರಿ ಫೋನ್ ಹಚ್ಚಿ ಎಲ್ಲಿದಾರ?
ಬಾಬುರಿಗೆ ಯಾರು ಫೋನ್ ಹೇಳ್ತೀನಿ?
ನಾನು ಫೋನ್ ಹೋದ
ಆಕಿನ ಫೋನ್ ಕಳ್ದೈತಂತ ಹುಡ್ಕ್ಯಾಡಕತ್ತ, ಮತ್ತೆ ನೀ ಬರ್ತೇವು ನಡಬರ್ಕ.
ಇಟ್ಕೋಬೇಕು ನಿಮ್ ಸಾಮಾನ್ಯ ಮಂತ್ಯಾಕ.
ಚಲೋ ಆಕಿತ ಕೊಟ್ಟಿಗಿನ ಅಂತ ಬಿಟ್ಟಾಗಿನ ಹಿಂಗ್ ಹಡ್ತಾರ ಮಾಡ್ತಾರ ಅಂತ ಯಾರಿಗೆ.
ಸರು ನಾ ಒಳಗೆ ಕೊಟ್ಟಿನ್ಲೇ ವಿಡಿಯೋ ಮಾಡಿ ಬೇಕಾದ್ರೆ ನೀ ಅದು ವಿಡಿಯೋದಾಗ ಚೆಕ್ ಮಾಡಿ. ನೀನು ಒಳಗೆ ಕೊಟ್ಟಿನಿ, ರೆಕಾರ್ಡಿಂಗ್ ಆಗೈತೆ ನೋಡೋದು. ವಿಡಿಯೋ ಹೊಸರು ನಾನು ತಗಲಾಕೋತಾರ, ನಿಂದು ವಿಡಿಯೋ ನಾನ ಮಾಡ್ಬೇಕು, ನಂದು ವಿಡಿಯೋ ನಾನ ಮಾಡ್ಬೇಕಂತೇಳಿ.
ಆಕಿ ಏನಂದ್ಲಿಲ್ಲ ಈಗ?
ಏನು ಆಕಿ ನನ್ ಕೊಟ್ಲಾ ನೀನು ನಮ್ಮಿಬ್ರದ್ದು ವಿಡಿಯೋ ಮಾಡಂತೇಳಿ ಮಹೇಶಣ್ಣಂದು ತಂದು. ಮತ್ತು ನಾ ಏನು ಮಾಡಿದ್ನ್ಯಾ, ವಿಡಿಯೋ ಮಾಡಿದ್ನೆಲ್ಲ, ಅದ್ರಾಗ ರೆಕಾರ್ಡಿಂಗ್ ಚಾಲು ಇತ್ತು. ಸರಿ
ನಾ ಹೋಗೋ ಮುಂದ ಪಕ್ಕಾ ನೋಡಿ ನಾನು ಖುಷಿನ ಕಸಕೊಂಡ ನಿನ್ ಕೈಯಾಗ ನಿನ್ ಫೋನ್ ವಿಡಿಯೋ ಮಾಡತ್ತಿ, ನನ್ನ ಫೋನ್ ಕೈಯಾಗ ಇಟ್ಕೊಂಡಿನಿ.
ಇಲ್ಲ ಅಂದೆ, ಕನ್ಫ್ಯೂಸ್ ಆಗಿರ್ಬೇಕು ನೋಡು. ಒಟ್ಟು ಹಿಂಗ ಮಾಡ್ತಿದ್ದಿ ಒಂದು ಅರ್ಬಿನಿಂದ ಹಿಡ್ಕೊಂಡು.
ಮತ್ ಮಾಡಿದ್ದೆ ನೀವು ನಿಮ್ದೇ ಹೇಳ್ಬೇಕಾಗತ್, ಸುಳ್ಳು ಅರ್ಬಿ ತಿಕ್ಕಿದಕ್ಕೂ ನಿನ್ನ ಮಗಳ ಮೊಬೈಲ್ ಹಿಡ್ದಕ್ಕೂ ನೀನೇ.
ಇಲ್ಲ ಒಟ್ಟು ಬಾ ನೀನು ಎಲ್ಲ ತಡು ಹಾಕೊಳಕ್ ನಮ್ಮ ಸುತ್ತಾನೆ. ಇವ ನೀರು ತುಂಬ್ಕೊಂಬರ್ತಾನೇನು ಹೋಗಿ ಸಾಹೇಬ.
ಬಾಂಡೆ ತಿಕ್ಕಕ್ ಹೋಗ್ಯಾರ ಅವ್ರಿಗೆ ಕೆನಲ್ದಾಗ.
ಹ್ಞೂ
ಹೋಗ್ಯಾಣಕ ಮನಗಂಡ್ ಸ್ವಚ್ಛಿಗವು
ಕೆನಲ್ ನೀರಿಗೆ ಯಾಕೆ ಕೇಳ್ತಾವು?
ಮಣ್ಣ ಮಡಿಗೆ ಒಟ್ಟು.
ನೀರಾಗ 2-3 ದಿನ ಮತ್ತೆ ಅಕ್ಕಿ ಏನು ಮಾಡ ಒಗ್ಗರಣೆ ಹೋಗೋದು ಹಾಕೋದಕ್ಕಿ. ಅರಿಶಿನ ಹೆಂಗೆ ಹಚ್ಚಿ ಹಂಗೆ ಇತ್ತು ಮುದ್ದೆ ಮುದ್ದೆ. ನಮ್ಮ ಹುಡುಗರಂತರೂ ಮಸ್ತ್ ಎಂಜಾಯ್ ಮಾಡಾಕತ್ತಾರಿ. ಕೆನಲ್ದಾಗ ನೀರು ಬಂದಾವು. ಎಂಜಾಯ್ ಅನ್ನೋದಕ್ಕಿಂತ ಮ್ಯಾಗ ನೋಡಿದ್ರೆ ಬಿಸಿಲು ಉರಿತೈತಿ, ಮನ್ಯಾಗ ಕೂತ್ರ ಥಂಡಿ ಹಿಡಿತೈತಿ.
ನೆನಪು ಮಾಡ್ಕೋ ಸರು.
ನೀ ನಾ ಕಳೆದ್ರ ಕಳಿಲ್ಲ, ನೀ ಸುಮ್ಮರು. ನನ್ನ ತಲೆ ತಲೆ ಕೆಡ್ಸೋಕೆ ಹೋಗ್ಬೇಡ. ನನ್ನ ಬಾಯಿಗೆ ಚಲೋ ಮಾತು ಬರ್ದು ನೋಡಿ, ಹೇಳ್ತೀನಿ ನಾನು.
ಅವೇಡ್ ಬಟ್ಲೆ ಕೊಟ್ಬೇಕು ಅಲ್ಲಿ ಅಕ್ಕಾಗ. ದೀದಿ ಕೊಟ್ಬ. ಓ ಅತ್ತ ಬಳ್ಳುತ್ತಾನ.
ಯವ್ವ ಯವ್ವ,
ಕೆಟ್ಟ ಹಸಿವು ಓಯ್ ಬಾಬಾ.
ಛೀ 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 ಛೀ. ಬೆಣ್ಣೆ ಬೆಣ್ಣೆ ಬೆಣ್ಣೆ, ಯಾರಿಗೆ ಬೇಕು ಬೆಣ್ಣೆ? ಪ್ಯೂರ್ ಬೆಣ್ಣೆ, ಓಮ್ಗುಂಡನ ಬೆಣ್ಣೆ.
ಯಾರ ಆನಂದ್ ಮಾತಾಡಕ್ಕೆ
ಡುಮ್ಮವ್ವ
ನಿನ್ನಿದ್ ಇವತ್ತು ಹಾಕ್ಯಾನ ಈಗ. ಅದಕ್ಕೆ ಏನಂದಾರ? ಅವನ ಅದಂತಪ್ಪ ಅಲ್ಲಿ ಅಲ್ಲಿಗ ಅಲ್ಲಿ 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 ತಗೊಂಬ.
ಚಲೋ ಎಲ್ಲ ಅದು.
ಆಗಳ ವಿಡಿಯೋ ಹೆಂಗೆ ಮಾಡಿತ್ತು ತೋರಿಸರು. ಆ ಸರು ಆಕಿನ ಮೊಬೈಲ್ದಾಗ ವಿಡಿಯೋ ಮಾಡ್ಯಾಳ ಆಗಲೇ.
ಎಂತ ಬಿಡು.
ತಗೊಂಡು ಎಲ್ಲ ಹೋಗೋದು ಒಂದ ಉಳಿಲಕ್ಕ ಇಟ್ಕೊಂಡ ತಲೆ ಕೆಡ್ಸ. ನಂಗೆ 100ಕ್ಕೆ 100 ಗೊತ್ತಾಗೈತೆ ನನಗೆ.
ಏನು ಗೊತ್ತಾಗೈತಿ?
ನಿನ್ನ ಕೈಯಾಗ ಹೋಗೈತದ ಮೊಬೈಲ್.
ಎಲ್ಲ ಓಲಿ ಅದೊಂದೇ ಉಳಿಲ್ಲ.
ಹೌದು, ತಗೊಂಡರ್ದೆಲ್ಲ ಒಲೆದು ಒಂದ ಉಳಿಲ್ಲ. ಮತ್ತೆ ಏನು ಮಾಡ್ಬೇಕು? ಎಲ್ಲಾರು ಇಟ್ಟೋಗಿನಿ ತಗೊಂಡ್ ಹೋಗ್ಯಾರ. ಏನಾರ ಯಾಕೆ ಮಾಡ್ಕೊತ ಕುಂದ್ರಬೇಕು? ಫೋನಿನ ವಿಷಯ ಸುಳ್ಳಲ್ಲ ಅದು. ಕನ್ಫ್ಯೂಸ್ ಆಗಿದ್ರೆ ಹುಚ್ಚ ಹುಡುಕ್ತಿದ್ದೆ ನಾನು. ನನಗೆ ಕನ್ಫ್ಯೂಸೇ ಆಗಿಲ್ಲ.
ಓ
ಏನು ಕನ್ಫ್ಯೂಸ್ ಆಗಿಲ್ಲ?
ಅಲ್ಲಿ ಗಣಪತಿ ಮಾಡ್ದಂಗ ಇಟ್ಟಿದಾರ.
ನಾ ಎಲ್ಲಿ ಕೈ ಇಟ್ಟಿಲ್ಲ. ನಾನು ಫೋನ ನಾ ಕೈಯಾಗ ಹಿಡ್ಕೊಂಡಿಲ್ಲ. 100ಕ್ಕೆ 100 ಹೇಳ್ತ, ನನ್ನ ಫೋನ್ ನನ್ನ ಕೈಯಾಗ ಒಟ್ಟ ಹಿಡ್ಕೊಂಡಿಲ್ಲ.
ನೀ ನನ್ನ ಕೈಯಾಗ ಕೊಟ್ಟ ಮೇಲೆ ನಾ ಒಳ್ಳೆ ನಿನ್ನ ಕೈಯಾಗ ಕೊಟ್ಟಿದ್ದಾರೆ ನೆನಪೈತಿ?
ನಾನು ನಿನ್ನ ಕೈಯಾಗ ಕೊಟ್ಟಿಲ್ಲ, ನನ್ನ ಫೋನ ನಾ ಹಿಡ್ಕೊಂಡಿಲ್ಲ.
ಈಗ ನಾ ಪ್ರೂಫ್ ತೋರ್ಸಿದ್ನಂದ್ರ, ನಾನು ನಿನ್ ಕೊಟ್ಟಿದ್ದು ಒಳ ನಿನ್ನ ಕೈಯಾಗ ಒಳಗೆ ಕೊಟ್ಟಿದ್ದು ಪ್ರೂಫ್ ತೋರ್ಸಿದ್ನಂದ್ರ
ಎದ್ರ ಪ್ರೂಫ್ ತೋರಿಸ್ತಿ? ಇಲ್ಲಿ ಸಿಚುವೇಶನ್ ಇಲ್ಲಿ ಪ್ರೂಫ ತೋರಿಸ್ಬೇಕು ನೀನು.
ಏನು?
ಇಲ್ಲಿ ಮಾಡಾಗಿಂದ ಬಿಡೋದ ಪ್ರೂಫ ತೋರಿಸ್ಬೇಕು ನೀನು.
ಆದ್ರೆ ಅದ್ರೊಳಗೆ ರೆಕಾರ್ಡಿಂಗ್ ಆಗೇ ಬಿಟ್ಟೈತೆ ಆಲ್ರೆಡಿ.
ತೋರ್ಸ್ ತೋರ್ಸ್.
ನೀ ಹೆಂಗೆ ಅಂದಿನ್ಯಾಗ ನೀ ಎಲ್ಲ ಓಲಿ ಅದು ಒಂದೇ ಉಳಿಲ್ಲ ಅಂತೇಳಿ ನೀ ಹೆಂಗೆ ಅಂದಿನ್ಯಾಗ?
ಏನು ಅಯ್ಯ, ಮತ್ತೆ ನೀನ್ ಹೇಳ್ದೆ ಅಲ್ಲಿ ಇಟ್ಟಿದ್ರೆ ಯಾರ ಮಂದಿ ತಗೊಂಡೋಗಾರತ್ತ. ಮತ್ತೆ ಮಂದಿಗೆ ಅನ್ಬಾರ್ದೇನು ನಾನು
ಅಲ್ಲ, ಇಟ್ರೆ ಮನ್ಯಾಗ ಇಟ್ಟಿರ್ಬೇಕು, ಮತ್ತೆ ಎಲ್ಲಿ ಹೋಗುತ್ತ?
ಇಲ್ಲ ಇಲ್ಲ, ನಾ ಮನ್ಯಾಗ ಇಟ್ಟಿಲ್ಲ. ನನ್ನ ಫೋನ್ ಹೊರಗ ಹೋಗಿದ್ದು, ಮನ್ಯಾಗ ಇಟ್ಟಿಲ್ಲ. ನಾ ಒಟ್ಟ ಮನ್ಯಾಗ ಇಟ್ಟಿಲ್ಲ. ನನ್ನ ಫೋನ ಕೈಯಾಗ ಇಟ್ಟಿಲ್ಲ. ಅದು ವಿಡಿಯೋ ಮಾಡೋಣ ಅಳು ಇಳಿದು ಅಳೋದು ಇಳಿದು ಬಂತು. ನಾನು ಅಷ್ಟ ಕಟ್ ಮಾಡಿ ಇದು ಕಟ್ ಮಾಡಿಬಿಡು ಅಂತ ಹೇಳಿ ಕಟ್ ಮಾಡಿ ಆಕಿ ನನ್ನ ಕೈಯಾಗ ಕೊಟ್ಟಿದ್ದೆ.
ಒಳಗ್ ಒಳಗ ಅವ್ರ ಆಕಿ ತಂದಿದ್ದು. ಆಕಿಗೆ ತಂದಾರಲ್ಲ ಅಲ್ಲ.
ನೀ ಯಾರ ಕೈ ಕೊಟ್ಟಿದ್ದಿ ವಿಡಿಯೋ ಮಾಡಕ್ಕ? ಯಾರ ಕೈ ಕೊಟ್ಟಿದ್ದಿ?
ನಾ ಬಾಬನ ಕೈ ಕೊಟ್ಟಿದ್ದೆ.
ಹ್ಞೂ, ಮತ್ತ ಬಾಗು ತೊಗೊಂಡೋಗಳ ನೋಡು.
ಬಾಬು ತಗೊಂಡ್ ಹೋಗಿಲ್ಲ. ನಾವ್ ಯಾರು ಫೋನೇ ಒಯ್ದಿಲ್ಲ ಅಲ್ಲಿ. ಇಲ್ಲ, ನಾವ್ ಯಾರು ಫೋನ ಒಯ್ದಿಲ್ಲ.
ಹೋಗ್ ಒಳಗ್ ಕೊಡು, ತೋರ್ಸಾಯ್ತು. ಬಾ ಮ್ಯಾಕ್ ಬಾ.
ನಾವ್ ಯಾರು ಫೋನ್ ಒಯ್ದಿಲ್ಲ. ನಾವ್ ಹೋಗೋ ಮುಂದಾಗ ಈಗ ಒಳ್ ನೋಡಿದ್ಯಾ ನನ್ ಫೋನ್ ಸಹಿತ ಕುಡ ಮಾಡತ್ತಿದ್ಲ. ನಿನ್ ಕೈಯಾಗ ನನ್ ಫೋನ್ ಇತ್ತು, ಹಿಂದಿನ ಕವರ್ ನೋಡೀನಿ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ಹೋಗೋ ಮುಂದಾಗ ಇಟ್ಟೋದ್ರ ನೀನ ಇಟ್ಟೋಗಿರ್ಬೇಕಲ್ಲಿ.
ಹಿಡಿ ಹಿಡಿ. ಬಾಯ್ ಮುಚ್ಚ.
ಹ್ಞೂ, ನಾನೇ ಇಟ್ಟೋದ್ರೂ ಹಂಗೆ ಮಾತಾಡ್ಬೇಕು ನೆಗೆಟಿವ್ ಥರ.
ಮತ್ ನೀ ಇಟ್ಟೋದ್ರ ತಗೊಂಡಾರ.
ನಿನಗೆ ನಾ ತೆಗೆದು ಇಟ್ಟಿನ ಅಂತಂದ್ರೆ ಗೊತ್ತಿತ್ತಾರೆ ಎಲ್ಲ ಹೋಗೋದು ಒಂದೇ, ಯಾಕೆ ಉಳಿಲ್ಲ ಅಂತ ಯಾಕಂದು?
ನೀ ತೆಗೆದು ಇಟ್ಟೋಗಿ ನಂದೆ ನಾನು.
ಮತ್ತು
ನೀ ಅಲ್ಲಿ ಇಟ್ಟೋಗಿದ್ರು ಯಾರೋ ಹೊರಗಿನವ್ರು ಒಯ್ದಿದ್ರ ಅಂದೆ. ನೀನೇ ಹೇಳಿದಿಲ್ಲ ಅಲ್ಲಿ ಇಟ್ಟೋಗಿದ್ರು ಮಂದಿ ಒಯ್ದಾರ ಅಂತ ಹೇಳಿ.
ಮಗ ಎಲ್ಲಿಟ್ಟು ನೆನ್ಪು ಮಾಡ್ಕೋತ ಹೇಳಿ ನಿನಗೆ.
ಏ ಇದಕ್ಕೇನ್ ಹೇಳ್ಬೇಕು, ತಲೆ ಕೆಟ್ಟಿದೆ.
ಏ ಛೀ ಛೀ, ಏ ನಾಯಿ ಹೆಂಗೆ ಓಡಾಡುತ್ತೆ ನೋಡಿದ್ ನಾಯಿ ಹೆಂಗೈತದ ನಾಯಿ?
ಒಂದ್ ಈಟ್ ನಂಗೆ ನೆನಪಿರ್ಬೇಕು ರತ್ನ, ನಾ ಕಟ್ಟಿ ಕಟ್ಟಿ ಹುಡುಕ್ಯಾಡ್ತಿದ್ದೆ.
ಅದು ನಾಯಿ ಕೆಂಪಗೈತಿಲ್ ರತ್ನ.
ಇಲ್ಲಿ ವಿಡಿಯೋ ಮಾಡ್ಕೊಂತ ಕೂತಿಯಲ್ಲ, ಅಲ್ಲಿ ಹೋಗಿ ಕುಂತಿಯಲ್ಲ ಫೋನ್. ನಾವ್ ಬರೋದ್ರಾಗ ಫೋನ್ಯಾಗ ಮಾತಾಡಕತ್ತಿದ್ದೆ, ಅಲ್ಲಿ ಇಟ್ಟು ಗಿಟ್ಟು ಬಂದಿಯಲ್ಲ, ಯಾರಿಗ್ ಗೊತ್ತು? ನಾವ್ ಬರತ್ತೆ ನೀ ಫೋನ್ಯಾಗ ಮಾತಾಡತ್ತಿದ್ದಿಲ್ಲ.
ನೀ ಎಷ್ಟು ಸರಿ ಫೋನ್ದಾಗ ನೀನು ಎಷ್ಟು ಸರಿ ಫೋನ್ದ ವಿಷಯದಾಗ ನೀನು ಅಲಕ್ಷ್ಯ ಮಾಡಿದೆ ಹೇಳಿ ನೋಡೋಣ.
ನಿಂದು ಒಂದೇ ಸಲ ಮಾಡಿ ನಾನು, ಅದು ಒಂದೇ ಸಲ ನೀವ್ ಹಿಂದ್ ಅದಿರೋ ತರತ್ನ ನೀನ್ ಅಲ್ಲಿ ನಿಂದಿರ್ತೀವಿ.
ಮೊನ್ನಿನೂ ಉಡಿ ತುಂಬ್ಕೊಂಡು ಬರತ್ನ್ಯಾಗ
ಇಲ್ಲಿ ನಿಂತಿ, ಇಲ್ಲ ಫೋನ್ ಇಟ್ರ ತುಡುಗಾಗತ್ತಂತ ಅನ್ಕೋತಿ ನೀನು, ತುಡುಗಾಗತ್ತಂತ ಅನ್ಕೋತಿ. ಇಲ್ಲಿ ಫೋನ್ ಇಟ್ಟು ನೀ ಇಲ್ಲಿ ನಿಂತಂದ್ರ ಹಿಂದ್ ನೀವ್ ಇರಕಲ್ಲ, ನಾ ಎದಕ್ ತುಡುಗಾಗತ್ತ ಅನ್ಕೋಲಿ. ನೀವೇ ತಗೊಂಡ್ ಮತ್ತ ಕಳ್ದದ.
ಮೊನ್ನೆ ಅಲ್ಲಿ ಉಡಿ ತುಂಬಕ್ಕೆ ಹೋದಾಗ ಹಂಗ ಮಾಡಿದಿ, phone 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 ಅಂತೇಳಿ.
ಉಡಿ ತುಂಬಾಕ ನಾ ಕರೆಕ್ಟಾಗಿ ಹೇಳೀನಿ, ಉಡಿ ತುಂಬಾಕ ಹೋಗೋ ನಾ ಅಕ್ಕಿ ಪರತ್ನ್ಯಾಗ ಇಟ್ಟಿದ್ನ್ಯಾ ಅಂತೇಳಿ.
ಎಲ್ಲಿಂದ ಸಿಗ್ತದ?
ಮತ್ತೆ ಅಕ್ಕಿ ಪರತ್ನಾಗೆ ಸಿಗ್ತದ.
ಯಾರು ತೊಗೊಂಬಂದಿದ್ರು?
ಅಷ್ಟು ತಗೊಂಬಂದಾರ, ಯಾರು ತಗೊಂಬಂದಾರ ಯಾರಿಗ್ ಗೊತ್ತು.
ಇಡೋದು ಮುಖ್ಯ ಇರಂಗಿಲ್ಲ, ನಮ್ಮ ಕೈಯಾಗ ನಮ್ಮ ವಸ್ತು ಸಂಭಾಳ್ಸ್ಕೊಳೋ ಜವಾಬ್ದಾರಿ ಇರ್ಬೇಕು.
ಕುಲ್ಲ ಅದ್ಯಾವ ಹೆಂಗ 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 ಹೆಂಗ್ ಮಾಡ್ಕೊಂಡ್ ಬಿಟ್ಟಿರ್ತೈತಿ.
ಹೌದವ, ನನಗೇನೂ ಇಲ್ಲ ಕುಲ್ಲ ದೇವತ್ತು.
ನಾನು ಒಂದ್ ಬಗ್ಲಾಗ ಒಂದ್ ಹಿಂಗ ಎಳ್ಕೊಂಡ್ ಬರ್ಬೇಕು.
ಅಯ್ಯೋ, ಎಲ್ಲಾರು ನೀ ಎರಡು ನೀವನ್ನೇ ಸಂಭಾಳಿಸ್ತೀವಿ ಕಾಣಿಸ್ತೈತಿ.
ನೀ ಕರ್ಕೋತಿ, ನೀ ಕರ್ಕೋತಿ, ಯಾರು ಕರ್ಕೋತೀರ?
ಅಯ್ಯೋ, ನಾವು ಯಾರು ಕರ್ಕೊಂಡು ಹಂಗಿಲ್ಲ ಅವೆಲ್ಲ.
ಈಗ ನನ್ನ ಟೆನ್ಷನ್ ಆಗ್ಯದ, ಉಣಸ್ಬಾರಿಗೆ ಫೋನ್ ತೋರ್ಸ್ಕೋತ ಹೂ.
ಏನು ಟೆನ್ಷನ್ ಆಗೈತಿ?
ನಾನು ನಂಗೆ ಫೋನ್ ಸಿಕ್ಕಿಲ್ಲ, ಅವ್ನ ಫೋನ್ ತೋರ್ಸ್ಕೋತ ಉಣಸೋಗು ಅವ್ರಿಗೆ.
ಫೋನ್ ತೋರ್ಸುತ್ತ ಉಣಿಸ್ಲಿ, ನಂದ ನೆಟ್ವರ್ಕ್ ಬರ್ಲಾಗೈತೆ, ನಾ ತಿನ್ ನಾ ಎಲ್ಲಿಂದ ತೋರಿಸ್ಲಿ?
ಏನಾರ ತೋರಿಸಿ ಉಣಸೋಗು.
ಏನಾರ ಏನು ತೋರಿಸ್ಲಿ?
ನನಗೆ ಹೆಚ್ಚಿಗೆ ಮಾತಾಡಕ್ಕೂ ದರುವಿಲ್ಲ,
ಉಣ್ಸೋದಂದ್ರೆ ಉಣಿಸ್ತೀನಿ, ಮೊಬೈಲ್ದಾಗ ತೋರ್ಸಂದ್ರೆ ನೆಟ್ ಬರಲ್ಲ ಈಗ.
ಒಂದರ ದರುವಿಲ್ಲ, ದನಿ ಇಲ್ಲ, ಏನೂ ಇಲ್ಲ. ಏ ಓ ವುಮೆನ್ ಮಾರ್ಯ.
ಔಷಧ ಇತ್ತಲ್ಲ, ನೆಗಡಿದ್ ಹಾಕ್ಬೇಕಿಲ್ಲ.
ಸೋರ ಸೋರ
ಕೆಂಪು ಮಾರಿ ನಾನು ಒಯ್ದು.
ನನಗೆ ಎದಕ್ಕೆ ಬೇಕತ್ತೀನಿ ಕಳ್ಕೊಂಡೆ ನಾನು.
ಆ ರಿಬಿನೂ ಹಂಗ ಮಾಡ್ತಾಳ್ರಿ, ಬರೇ ಹುಡುಗರು ಹುಡುಗರತ್ ಹುಡುಗರು ನೆವ ಇವತ್ತ ಚಂದನ ಎಡ್ಡಕ್ಕೂ ತಾನ ಕೊಳ್ಳಿ ಕಟ್ಕೊಂಡರಂಗ ಹೇಳ್ಬಿಡ್ತಾ ಅದೊಂದು ನೆವ.
ಅರ್ಬಿ ಮಾಡಿದ್ದೆ ನೀನು ಕೂಡ ವಾದ ಮಾಡಕ್ಕೂ ದನಿ ಇಲ್ಲ ನನಗೆ.
ಊಸ್ ಬುರ್ಕಿಗೊಂದು ಖುಷಿ ನೆವ ಅಂತ ತಾ ಊಸ್ ಬಿಡೋದು, ಕುಸಿನ ಮ್ಯಾಗ ಹಾಕ್ಬಿಡೋದು.
ಅರ್ಬಿ ಕಿತ್ತಿದ್ದೆ ಸ್ನೇಹ, ಅರ್ಬಿ ಕಿತ್ತಿದ್ದೆ ಸ್ನೇಹ. ನೀನ್ ಊರ್ಗ್ ಹೋಗ ಮುಂದ ನೀನು ಅಲ್ಲೊಂದ್ ನಾಲ್ಕು, ನಾ ಒಂದ್ ನಾಲ್ಕು ನನಗ ಅಕ್ಕ ಬಂದ್ರು ಒಂದ್ ನಾಲ್ಕು ಅಲ್ಲಿಟ್ಟು.
<laughs>
ಅಲ್ಲ ತಗೋಬೇಕ ಓಸು.
ನೀ ಒಂದ್
ಹಾ, ಏನು
ಓಸು ಇಟ್ಕೊಂಡ ಹಾಕಿ ಮನ್ಯಾಗ
ನಾಲ್ಕು ತಗೊಂಬ.
ಅರಿ ಏನು
ಎರಡ ಉಳಿಸಿ ಬ್ಯಾಡ.
ಅವ್ ನಾವ್ ಒಂದ್ ನಾಲ್ಕು ನನ್ ಬೇಕು ಇಡು ಅಂತ ನೀ ಅಂದಿಲ್ಲ, ಒಂದ್ ನಾಲ್ಕು ಅಷ್ಟೇ ನಂಗೆ ತಗೊಂಬ ಅಂದಿ.
ಆಕೆ ನಾಲ್ಕ ತಂದ್ಲು, ನಾ ಇನ್ನೊಂದು ನಾಲ್ಕು ತೊಗೊಂಬ ಅಂದೆ. ಆಕಿ ನಿನ್ಕಿನ ಚೂಟ್ಕೈ ರೊಕ್ಕ ಕೊಡ್ತಂದಿದ್ದಂತ ತೊಗೊಂಬ ಅಂದೆ, ಮತ್ತಂದ್ಲಕಿ.
ಒಳ್ಳೆ ತಗೊಂಬಂದಾಳ ಅಲ್ಲಿ ಎರಡ ಉಳಿಸಿ ತಗೊಂಬಂದ.
ಇರುವ ಏನೋ ಒಂದ್ 20 ಇದ್ದು ಅಂತ ಮನ್ಯಾಗ.
ಆ
ಇರುವ ಒಂದ್ 20 ಅದ ಮನ್ಯಾಗ.
ಇದು ಇಲ್ಲೊಂದು ನಾಯಿ ನೋಡ್ರಿ, ಇದು ಹೆಂಗ್ ಇದು ಕೆಂಪಂದ್ ನಾಯಿ ಐತಿ ನೋಡ್ರಿ. ಇದು ಎಷ್ಟು ಮಾಡತ್ ನೋಡ್ರಿ, ಇದು ಇಟ್ಟ ಐತಿ, ಇದು ಇಟ್ಟ ಇದು ಬಾ ಮಾಡತ್ರಿ ಇದು ಕೆಂಪು ನಾಯಿ.
ಈ ಹೊರಗೆ ಹೊರಗೆ ಬಾಗ್ಲ.
ಶಿರ್ಯಾ ಚಿರ್ರಿ
ನ್ಯಾಯ ಜೀವ ತಿಂತಾರಂತ ಹೇಳಿಲ್ಲ ಇವು.
ತಾನೇ ಹೊಡ್ಕೊತ ಬಂದಿತ್ತು ಮಾಮ ಅದು ಬುಟ್ಟಿಲೆ.
ಅನ್ನು ಕದ ಹಾಕಿಬಿಡ್ಬೇಕು.
ಇವ್ರು 20 ಸರಿ ತೆಗಿತಾರ. ಚಿರ್ರಿ ಚಿರ್ರಿ ನೋಡ್ರಿ ಫ್ರೆಂಡ್ಸ್, ಮೊಬೈಲ್ ಕಳ್ಕೊಂಡಕ್ಕೆ ಹೆಂಗೆ ಕೂತಾವ ನೋಡ್ರಿ.
ಏ ಏ ಏ ಓಂಕಾರ
ಹೋದ್ರು ಅಲ್ಲಿ ಬಿಡು ಅಂತ ಯಪ್ಪೋ. ಹಾಂ ನೋಡಲ್ಲಿ ಎಷ್ಟು ಚಂದ ಕೆಲ್ಸಿಗಸ್ತ ನೋಡ್ರಿ ಅವತ್ತಿನ ಕ್ಯಾಂಪ್ ಗಜ್ರಿ ನಾಡ.
ಹೋಗು. ಈ ಅವು ಅಲ್ಲೇ ಅವನು ಒಣ ನೀರು
ಏನು ಹ್ಞೂ ಹಿಂಗಾವ ಮನಿ ಅಂದ್ರ.
ಇವ್ರ ಮುಗಿಗೂ ನೊಣ ಆಡಕತ್ತಂಚಿ. ಹೊಟ್ಟೆಸ್ತಿದ್ದು ನಾವು ಉಣಿಸ್ತಿದ್ದೆ ನನ್ನ ಮೊಬೈಲ್ ತೊಗೊಂಡ್ ಖುಷಿ.
ಏಯ್ ಮೊಬೈಲ್ ತೊಗೊಂಡ್ರದಾಗೇನು ರೊಕ್ಕ ಪಕ್ಕ ಇಟ್ಟಿದ್ದೇನೆ ಮೊಬೈಲ್ ತೊಗೊಳಕ? ಯಾರು ತೊಗೊಂಡಾರ
ಮೊಬೈಲ ರೊಕ್ಕ ರೊಕ್ಕ ಆಡ್ಬೇಕ ಮಾತಾಡೋ ಸ್ಪೆಷಲ್ ಬಾರಿ ಅವು ನೀನು ನಿಂದ ಕಳಿತಂದ್ರೆ ನಿನಗೆ ಅದು ಏನು ತ್ರಾಸ ಬ್ಯಾನ್ ಅನ್ನೋದು ನಿನಗೆ ಅರ್ಥ ಆಕೈತಿ.
ಮಾತಂದ್ರೆ ಏನು? ಬಾಪು ಯವ್ವ, ನನ್ನ ಮೊಬೈಲ್ ಬ್ಯಾನಿ ಬೆಸ್ರಕಿನ್ ನನಗೇನ್ಕಿನ್ನ ಹೆಚ್ಚಿಗೆ ನನಗೆ ಗೊತ್ತೆ. ಅದಕ್ಕೆ ನಾನು ಸಂಭಾಳ್ಸ್ಕೊತೀನಿ.
ಅದು ಕಳೆದ್ರ ಗೊತ್ತಾಗತ್ತ. ನಾ ಊಟ ಮಾಡಕತ್ನಲ್ಲ
ಮೇನಾಗಿ ಏನೇ ಇರ್ಲಕ್ಕ 10 ರೂಪಾಯಿ ವಸ್ತು ಇರಲಿ, 1000 ರೂಪಾಯಿ ವಸ್ತು ಇಲ್ರಿ, ಜವಾಬ್ದಾರಿ ಬೇಕು. ಯಾರ ಮ್ಯಾಗ ಹೆಚ್ಚಿಗೆ ಭರವಸೆ ಇಡಬಾರ್ದು. ನಮ್ದು ಅನ್ನೋದೊಂದು ನಾವು ನೋಡ್ಕೋಬೇಕು.
ಬಾ.
ಅಲ್ಲಿಟ್ಟೆ ಇಲ್ಲಿಟ್ಟೆ ಉಡ್ರದ ಪಿಡ್ರದ ಪಡ್ರದ ಪಡ್ರದ.
ನೀ ಹೇಳ ಲೆಕ್ಕ ಮನೆಯವ್ರ ಮ್ಯಾಗು ವಿಶ್ವಾಸ ನಂಬಿಕೆ ಇಡಬಾರ್ದು ಅನ್ಸುತ್ತದ.
ಈ ವಿಶ್ವಾಸ ಇಡಬೇಕು ಇಡಬಾರ್ದು ಅಂತ ಹೇಳಂಗಿಲ್ಲ. ಎಲ್ಲಾರ್ದು ಜವಾಬ್ದಾರಿ ಅದಾವ. ಈ ಸದ್ಯಕ್ಕೆ ಯಾರು ಖಾಲಿ ಕೂತಿರಲ್ಲ, ನಿಂದ ಒಬ್ಬಾಕಿಂದ ನೋಡ್ಕೋತಾ. ಅವ್ರವ್ರ ಜವಾಬ್ದಾರಿ ಅವ್ರವ್ರಿಗೆ ಇರ್ತಾವಿಲ್ಲ.
ಅಂದ್ರ ನನಗ್ ಜವಾಬ್ದಾರಿ ಆಗಲ್ಲ ಅಂತೇಳಿ ಒಂದ್ ಮೆಟ್ಟದಾಗ ಅಲ್ಲಿ ಎಲ್ಲಿ ಇಟ್ಟಿರ್ತಾರ ಅವ್ರ ಕೈಗಾರ ಕೊಡ್ಬೇಕು, ಅಲ್ಲಾರ ಇಡ್ಬೇಕು. ಅದನ್ನ ಕೈಯಾಗ ಹಿಡ್ಕೊಂಡು ಆಟಾಡ್ಬಾರ್ದು.
ನಮ್ಮ ವಸ್ತು ಮ್ಯಾಗುನು ನಮ್ಮ ಕಾಳಜಿ ಇರ್ಬೇಕು.
ಅದೇ ಅವ್ರ
ಗಳಿಗೆಗೊಮ್ಮೆ ವಿಡಿಯೋ ಮಾಡಕ್ ಮೊಬೈಲ್ ಬೇಕಲ್ಲ, ತಗೋಬೇಕಲ್ಲ. ಏನೂ ಇಲ್ಲ, ಎಲ್ಲಿ ಬೇಕಲ್ಲಿ ಇಟ್ಬಿಡ್ದು ಹೋಗ್ಬಿಡೋದು. ಮದ್ವೆಗೂ ಹಂಗೆ ಹುಡ್ಕ್ಯಾಡ್ದಿ,
ಮದ್ವೆಗೆಲ್ಲ ಹುಡ್ಕ್ಯಾಡಿ.
ಯಾರು ಹುಡ್ಕ್ಯಾಡಿದ್ರು?
ಯವ್ವ, ನೀವು ವಿಡಿಯೋ ಚಾಲು ಮಾಡಿ ಇರ್ಲಿಕ್ಕಂದ್ರ ಸ್ವಲ್ಪ.
ಅಲ್ಲೊಂದಿತ್ತು, ಅದೊಂದು ಕೆಂಪು ಮಂಗ್ಯ, ಅದು ಮಾಡಕತ್ತಿತ್ತ ಅಲ್ಲಿ, ನೀ ಮಾಡಕತ್ತಿದ್ದಿಲ್ಲ.
ಏ ಬರ್ರಿ ಹುಡ್ರೆ, ಬರ್ರಿಲೆ.
ನಿಂದು ನೀನು ಬರ್ತೀನಿ, ಅಕ್ಕನ ಮುಂದೆ ಹೇಳ್ತೀನಿ ಅಂದ್ರೆ ನೀನು ಮಾಡಿಸ್ತೀನಿ ನಿಂದು.
ನೀ ಮಾಡಾಕತ್ತಿದ್ ನೋಡಿದ್ರೆ ನೀನ ಏನೋ.
ನೀ ಭಾಳ ಮಾಡಾಕತ್ತಿ, ನೀ ಭಾಳ ಮಾರಾಕತ್ತಿ, ನೀನು ಕೆಂಪು ಗಜ್ಜರಿನೋ ಆಯ್ತು ತೊಗೊಂಡು. ಬೇಕಿತ್ತ ರೀ ಪ್ರ್ಯಾಂಕ್ ಮಾಡಕ್ಕೆ ಹೋಗಿ ನಾನಾ ಪ್ರ್ಯಾಂಕ್ ಅದೇ. ಏನಂತಾಳಿಕಿ, ತಾ ಮರಿತು ತಾ ಎಲ್ಲರೂ ಇಟ್ಟು ತೊಗೊಂಡಾರ್ದು ಎಲ್ಲನೂ ಹೋಗಿ ಅದು ಒಂದೇ ಉಳಿಲತ್ತ.
ನೀ ಎದಕ್ ವಿಡಿಯೋ ಮಾಡಾಕತ್ತಿ? ತಾನೇ ಹೊರಗಿಟ್ಟೇನೋ ಒಯ್ದು ಅಂದ್ರು ಒಯ್ದು.
ಅದು ಆ ಹೊರಗಿರಗಿಟ್ಟೆ ನಾವ ಬುಟ್ಟಿ ಏನ ನೋಡು, ಯಾರೋ ಒಯ್ದಾರನ್ನತ್ ನಾ ಅಂತೀನಿ.
ಮತ್ತೆ ಒಯ್ದಾರ.
ನನಗತ್ತ ನಿನ್ ಕೈಯಾಗ ಇತ್ತು ನಾ ನೋಡಿನಂತ, ಮ್ಯಾಗ ಅಂತಾಳ ಯಾರು ತೊಗೊಂಡಾರ ಎಲ್ಲ ಹೋಗಿ ಅದು ಒಂದೇ ಉಳಿಲ್ಲ ಅಂತ.
ನೀನು ಹೊರಗಿಟ್ಟೇನ ಯಾರ ಒಯ್ದಾರ ಅಂದ್ರು ಒಯ್ದು ಎಲ್ಲ ಕುಡಿ ಎಲ್ಲ ಅದನ್ನ ಉಳಿಲ್ಲ ನೀ.
ಒಳತನ
1 ರೂಪಾಯಿ 2 ರೂಪಾಯಿ ಅನ್ನೋದು.
ಒಳತನ
ಸರಿ ತೊಗೊಳ್ರಿ.
ಒಳತನ.
ನೀನ ಏನೋ ನಾಟಕ ಮಾಡಿ ಪ್ರ್ಯಾಂಕ್ ಮಾಡ್ತೀನಿ ಪ್ರ್ಯಾಂಕ್ ಮಾಡ್ತೀನಿ ನನಗ ಮಾಡಕತ್ತೀನಿ, ಗೊತ್ತಾಕತ್ತೈತಿ ನನಗೂ.
ನೀ ಆಲಿಲ್ಲ, ನಾ ಪ್ರ್ಯಾಂಕ್ ಅದ್ನಿ ಈಗ. ನಾನು ಟೆನ್ಷನ್ ಬಂತೀಗ, ನೀ ನೆಗೆಟಿವ್ ಮಾತಾಡೋಣ.
ನೀ ಕಂಟಿನ್ಯೂ ವಿಡಿಯೋ ಚಾಲು ಮಾಡಕತ್ತೀನಿ, ನನಗೆ ಯಾಕ ಈ ಶಬ್ದ ಡೌಟ್ ಬರತೈತಿ.
ಮತ್ತೆ ನೀ ಅದೇ ಒಳತನ.
ನಾ ಅಂದಿದ್ ಕರೆ ಇದು.
ಏನ್ ಕರೆ?
ಏನು?
ಕರೆ ಇದ್ರೂನು ನಿನಗನ್ನೋದು ನಿನ್ ಜವಾಬ್ದಾರಿ ಇರ್ಬೇಕು.
ಇರ್ಬೇಕು. ನಾನು ಈ ನಮ್ಮ ಮನೆಯವ್ರು ನೀನು ನಾನು ತಾನು ಇದ್ದಾಗ ಯಾರು ಹಿಡ್ಕೋತಾರ ಅನ್ನಂಗತ್ತದ.
ಎಲ್ಲ ಮನೆನವ್ರು ಇದ್ರೂನು ನಮ್ಮದ ವಸ್ತಿಗೆ ನಮ್ದು ಕಾಳಜಿ ಹೆಚ್ಚಿಗಿರ್ಬೇಕು. ಹೇಳು ಒಳತನ
ಅದ್ರ ಸವಾ ತಗೊಂಬ ಅಂದ್ರು.
ಏನು
ಒಳತನ.
ಏ ಅಲ್ಲಲೇ, ಅವ ಇದ್ದಕ್ಕಿನ್ನ ದೊಡ್ಡ ಅದಾವ
ಒಳತ್ತು?
ಸಾರಿ ಅಣ್ಣ.
ಅಂತ ಆಕಿ.
ಸಾರಿ ಎದ್ರ ಸಂಬಂಧ?
ಇಲ್ಲ, ಅಷ್ಟೇ ಸಮಾಪ.
ನಾ ಕ್ಲಿಯರ್ ಆಗಿ ಹೇಳ್ತೀನಿ, ನನ್ನ ಫೋನು ಕಳೆದಿತ್ತಂದ್ರ ನನ್ನ ಫೋನ್ ಯಾರ ತಗೊಂಡಿದ್ರ ಅಂತೇಳಿ ನಾ ಅಂದೀನಿ.
ಸವ ಇಲ್ಲ, ಸವ ಅದಾವ ಅಂತ ಆಕಿ. ಸವ ಇಲ್ಲ ಅಂತ ನೋಡು.
ಹ್ಮ್
ಅದು ನೀ ವಿಡಿಯೋ ಕಂಟಿನ್ಯೂ ಮಾಡಾಕತ್ತಿ ಅಂದ್ರೆ ನನಗೆ ಗೊತ್ತಾಗತೈತಿ
ಹೊಳ್ಳಿ
ಹ್ಮ್ ಹ್ಮ್
ನೀನೇ ಇಟ್ಟಿ. ಪ್ರ್ಯಾಂಕ್ ಮಾಡ್ತೀನಿ ಪ್ರ್ಯಾಂಕ್ ಮಾಡ್ತೀನಿ ಅಂತೇಳಿ ನನಗ ಹುಚ್ಚು ಮಾಡಾಕತ್ತಿ.
ಸೃಷ್ಟಿ, ವಾಪಸ್ ನೀರು ಹೋಯ್ತು ಹೋಗು ಹೋಗು. ಅರ್ಧಲಿಲ್ಲ.
ಅಯ್ಯೋ ದೇವ್ರೇ, ನಮ್ಮ ತಂಗಿ ಪ್ರ್ಯಾಂಕ್ ಮಾಡಕ್ ಹೋಗಿ ಆಕಿನ ಕಡೆ ನೆಗೆಟಿವ್ ಮಾತಾಡ್ಸ್ಕೊಂಡು ನಾನಾ ಪ್ರ್ಯಾಂಕ್ ಆಗಿ ನಾನಾ ಯಾಕಾರ ಮಾಡಿದ್ನಪ್ಪ ಅನ್ನಂಗೆ ಆಗ್ಬಿಟ್ಟೈತೆ.
ಅದಕ್ಕೆ ಸಣ್ಣ ತರಬೇಡ ಮತ್ತ.
ಎಲ್ಲೋ ಹೋಗೋದು ಒಂದೇ ಉಳಿಲ್ಲ ಅಂತ. ಒಳತಾನ ಒಳತಾನ
ತಪ್ಪತ್ತು.
ಕೊಡ್ತೀನಿ ಬಾ. ಸುಷ್ಟು ಎಲ್ಲೈತಿ ಹೇಳಮ್ಮ? ಸುಷ್ಟು ಸುಷ್ಟು ಎಲ್ಲೈತಿ ಹೇಳು?
ಕಾಟ ಬಿಡ್ತೈತಿ.
ಆಕಿ ಮಾಡಕ್ ಹೋಗಿ ನಾನಾ ಅದೇ.
ಅಲ್ಲಿ ಕಾಟ ಬಿಡ್ತೈತಿ ನೋಡು.
ಆಕಿಗೆ ಪ್ರ್ಯಾಂಕ್ ಮಾಡಕ್ ಹೋದೆ, ಆಕಿ ಎಲ್ ಬೇಕಲ್ಲಿ ಮೊಬೈಲ್ ಬಿಡೋದ ಕರೆ. ಅರ್ಬಿ ಮೊಬೈಲ್ ಎಲ್ಲ ಬಿಡ್ತಿರ್ತಾಳಿಲ್ಲ, ಮತ್ತೆ ಎಲ್ಲರ ಮೇಲೆ ಜೋರ್ ಮಾಡ್ತಾಳಿಲ್ಲ. ಅದಕ್ಕ ತೆಗೆದಿಟ್ಟಿದ್ವಿ, ಏರೋಪ್ಲೇನ್ ಮುಡಿಗೆ ಹಾಕಿ ಸೈಲೆಂಟ್ ಮಾಡಿದ್ವಿ.
ನಿನ್ ಬಳಿ ಎಲ್ಲದ?
ಆಕಿ ಬೇಡದ್ ಕೊಡ ಮಾಡ್ಲಕ್ಕ ಆಡ್ಸಮ್ ಅಂತೇಳಿ ಪ್ರ್ಯಾಂಕ್ ಮಾಡಮ್ ಅಂತ ಅನ್ಕೊಂಡಿದ್ದೆ, ಅದು ಚಾನ್ಸ್ ಸಿಕ್ತು. ಏನಂದ್ಲು, ನಾನಂದೆ ಎಲ್ಲಾರ ಅರ್ಥ ಮರ್ತು ಇಟ್ಟಿದ್ದಾನೆ, ಯಾರೋ ಹೋಗಿರ್ಬೇಕು ಒಯ್ದಿರ್ಬೇಕು ನೋಡು ರೋಡಿಗೆ 20 ಮಂದಿ ಹೋಗ್ಕರತ್ ನಾನ್ನೆಲ್ಲ ತೊಗೊಂಡಾರ್ದು ಎಲ್ಲ ಹೋಗೋದು ಒಂದೇ ಉಳಿಲ್ಲ ಅಂತ.
ಒಂದೇ ಸಮ ಇಲ್ಲಿ.
ಸರಿ, ಆಕಿಗೆ ಪ್ರ್ಯಾಂಕ್ ಮಾಡಕ್ ಹೋದೆ, ನನಗೆ ಟೆನ್ಷನ್ ಬಂತು. ಈಗ ಕಾಡಿಸ್ಬೇಕಂತ ನಾ ಹೇಳಕ್ ಹೋದ್ನೆ, ಆಕಿ ಬೈದ್ಲು.
ಅಲ್ಲ, ಐತೆ ಇಲ್ಲ ಈಗ.
ನಾವ ತೆಗೆದಿಟ್ಟಿವಿ, ಎಲ್ಲಿ ಬೇಕು ಅಲ್ಲೇ ಬಿಟ್ಟು ಬಿಡ್ತಾ. ಆಕಿನ ಮೊಬೈಲ್ ಕೊಟ್ಟು ಒಳ ತನ್ಸ್ಬಿಡಂ ಬರ್ರಿ.
ಎಲ್ಲದೇವ?
ಕೊಟ್ಟು ಬಿಡಕ್ಕಿ. ಥೂ ಬಂಡಿ ತೂ ಬಂಡಿ
ನಾ ಹೇಳ್ತೀನಿ ತಡಿ.
ತೂ ತೂ ಬಂಡಿ.
ಬಂದ್ಬಿಡು ಇತ್ತಾಗ ಶೇಖ.
ಏ ಇಲ್ಲ, ಫುಲ್ ಸೀರಿಯಸ್ ಮಾತಾಡಕತ್ತಾಳ. ಏನಂದ ಫುಲ್ ಸೀರಿಯಸ್ ಆಗಿ ನಾವ್ ಬರೋದೈತಿ ಫೋನ್ ಮಾತಾಡತ್ತಿಲ್ಲ, ತಗೊಂಡ ಬನ್ನಿ ಕಟ್ಟಿಗಿಟ್ಟು ಮಾತಾಡಿ ಫೋನ್ ಮಾತಾಡಿ ಬಂದಿ, ನನ್ನ ಫೋನ್ ಅಲ್ಲೇ ಇಟ್ಟಿ ಕಳ್ದ ಗ್ಯಾರಂಟಿ 20 ಮಂದಿ ಬರೋರಲ್ಲಿ.
ಅಂದ್ರ ನನ್ನ ಬಲ್ಲಿ ಇದ್ರು ನಾನಾ ಮರ್ತ್ ಯಾರೋ ಒಯ್ದಾರಂತ ಅನ್ಕೊಂಡೇನು, ಅದಕ್ಕೆ ಹಂಗೆ ಬೈದೇನು?
ಹಾ, ನೀ ಬನ್ನಿ ಕಟ್ಟಿಗಿಟ್ಟಿಯಾ 20 ಮಂದಿ ಬರ್ತಾರ ಒಯ್ದಾರ ಅಂತ ನೀ ಫೋನೇ ಮಾತಾಡ ಬಾಪಾ.
ಹಾಂ, ಅಂದ್ರ ಈಕಿ ಕಳ್ದಾಳ, ಈಕಿನ ಮ್ಯಾ ಬರ್ತಾ, ಈಕಿ ಇನ್ನ ಹಿಡ್ಕೊಂಡಿದ್ಲಿ, ಈಕಿ ಕಳ್ದಾಳ, ಈಕಿನ ಮ್ಯಾ
ನೀನು ಕಳದಿ. ಹ್ಞೂ ಇಲ್ಲ ಅನ್ನಕತ್ತಿ ಅನ್ನೋದು ಗೊತ್ತಾತ್ ನನಗೆ.
ಹಂಗೆ ತಿಳ್ಕೊಂಡೇನು, ಅದಕ್ಕೆ ಹಂಗಂದೇನು.
ಇನ್ ಮತ್ತ ಹ್ಞೂ ಮತ್ ಬಟ್ಟೆ ಒಂದ್ ಹೇಳ್ದೆ, ಬಟ್ಟೆ ಸ್ನೇಹಿತ ಸ್ನೇಹಿತ ಅದ್ನು ನನ್ ಮ್ಯಾಗಂತ ಇದ್ನು ನನ್ ಮ್ಯಾಗ ಅಂತ ಯಾಕೆ ಕಳೆದ್ರು ಕಳಿಲಾಕ ತಗೊಂಡಾಗ ಅದು ಒಂದ ಉಳಿದ. ಯಾಕಂದ್ರೆ ಮನ್ಯಾಗಂತೂ ಇದ್ದಿಲ್ಲ, ಒಳಗ್ ಹೋಗಿ ಸದ್ದೇನೆ ಇಲ್ಲ ಮೊಬೈಲ್ ಅದು.
ಹೂ ಬಂಡಿ ಕೆಂಪು ಚೋಳ ಗನ ಬೆರಿಕೈತ್ರಿ ಇದು.
ಹೊರಗಿಂದ ಹೊರಗ ಹೋಗೈತಿ. ಅಲ್ಲಿ ಇಟ್ಟು ಬಂದಿ ನೀನು ಒಯ್ದಾರ ಬಿಡ ಅಂದೆ ನಾನು.
ಸುಷ್ಟಕ್ಕ ನಮ್ಗ ಬಂತಲ್ಲ ಇದು ಒಳ್ ಕೇಸ್.
ದುಡ್ಡು ಮಾಡಿ ನೀನು
ಹಂಗ್ ತೆಗೆದು ಇಡ್ಬಾರ್ದು ನಾವು.
ಹೆಂಗ್ ಇಡ್ಬೇಕಾಗಿತ್ತು?
ನಮ್ ಕೈಯಾಗಿದ್ದಿದ್ದು ಅಂಟಿ ನೆನಪೈತ್ ಪೂರ್ತಿ, ನಿನ್ ಕೈಯಾಗ ಇದ್ದಿದ್ದದು.
ಮತ್ತೆ ನಿನ್ ಕೈಯಾಗ
ಅಲ್ಲ ನೆನ
ಎಲ್ರಾಗ ಇಟ್ಟೋಗಿರ್ತಾವ ನೋಡು ಕುಲ್ಲ, ಅವಾಗ ತೆಗೆದಿಡ್ಬೇಕು, ಅದು ಪ್ರ್ಯಾಂಕ್ ಆಗುತ್ತೆ.
ಮತ್ತದು ಕಟ್ಟಿ ಮ್ಯಾಗ ಇತ್ತಲ್ಲ,
ಕಟ್ಟಿ ಮ್ಯಾಗ ಇದ್ದಿಲ್ಲ ಅದು, ನಿನ್ ಕೈಯಾಗಿದ್ದಿದ್ ನಾ ನೋಡೇ ಹೋಗಿನಿ.
ನಿನ್ ಕೈಯಾಗ ಇದ್ದಿದ್ ನೋಡ್ಯ ಆಂಟಿ,
ಆಕಿ ನನ್ನ ಕೈಯಾಗ ಕೊಟ್ಟಾಳನು ಇಲ್ಲ, ಕಟ್ಟಿ ಮ್ಯಾಗ ಇತ್ತದು ನಾ ತಗೊಂಡೆ.
ನಿನ್ ಕೈಯಾಗ ಇದ್ದಿದ್ ನೋಡ್ಯಾಲ ಆಂಟಿ.
ಏ ಎದಕ್ಕೆ
ಆಕಿ ನೋಡ್ಯಾಳನ,
100% ಹೇಳ್ ನಾನು ಸೈತಾಕನ್ ಕೈಯಾಗ ಇತ್ತಂತ ಹೇಳ.
ಸೃಷ್ಟಿ ನಾನು
ಆಕಿ ಕಟ್ಟಿ ಮ್ಯಾಗ ಇಟ್ಟಾಡ್ರಿ ಫ್ರೆಂಡ್ಸ್. ಏಯ್ ಅದ್ರಾಗ ವಿಡಿಯೋ ತೆಗೆದ್ ನೋಡು, ನಾ ನಿನ್ ಕೈಯಾಗ ಕೊಟ್ಟಿನಿ, ಆಮೇಲೆ ನಾ ಇಸ್ಕೊಂಡಿಲ್ಲ. ನೀ ಬಾಗುನ್ ಕೈಯಾಗ ಕೊಟ್ಟಿ, ಆಕಿ ಇಲ್ಲಿ ಕಟ್ಟಿ ಮ್ಯಾಗ ಇಟ್ಟು ಹೊಸ್ರು ಹೋಗ್ಬಿಟ್ರಿ.
ಹೋಗ್ಬಿಟ್ನಲ್ಲ, ನಾ ಹೋಗೋ ಮುಂದಾಗ ನಾ ಒಳ್ ನೋಡಿದೆ, ನನ್ನ ಮೊಬೈಲಿನ ಬಗ್ಗೆ ಚಿಂತೆ ಮಾಡ್ದೆ ಹಿಂಗೆ ಒಳ್ ನೋಡಿದೆ, ನಿನ್ನ ಕೈಯಾಗಿತ್ತು, ನಿನ್ನ ಕೈಯಾಗಿದ್ದಿದ್ ನೋಡೆ ನಾನು ಹಂಗ ಮುಂದಕ್ಕೆ ಹೋಗಿನಿ.
ಹ್ಮ್
ನಾನು ಅನ್ಕೊಂಡೆ ನೀ ಹಂಗ ಹಿಂಗ ಹಿಂಗ ಹಂಗ ಮಾಡ್ಕೋತ ಹೋಗಿದಿ, ಅಲ್ಲಿ ಇಟ್ಟಿದಿ ಮತ್ತೆ ಯಾರ ಹರ್ಷಾರ್ ಫೋನ ಒಳ್ ಬರ್ದ್ರಾಗ ನೀ ಒಬ್ಬಾಕೆ ಸಿಂಗಲ್ ಹಿಂಗ್ ಮಾತಾಡತ್ತಿದ್ದಿ.
ಹ್ಮ್
ಇಲ್ಲಿ ನನ್ ನೀ ಇದು ನಿನ್ನ ಕೈಯಾಗ ಫೋನ್ ಇದ್ದಿಲ್ಲ.
ಹ್ಮ್
ನಾ ಇಲ್ಲಿಂದ ಹೋಗಾಗ ಇಲ್ಲಿ ಮನೆ ಮುಂದೆ ಅಷ್ಟ ನೋಡಿ ಫೋನು ಕಳಿಸಿ ಒಳ್ಳೆ ಬರೋಣ, ನೀ ಒಬ್ಬಾಕೆ ನೀನು ಫೋನ್ ಹಿಡ್ಕೊಂಡು ಅಷ್ಟೇ ಮಾತಾಡಕತ್ತಿ.
ಹ್ಮ್
ನೀನು ಹೋದ್ಬಿಟ್ಟೆ ಅಲ್ಲಿ ಹೋಗಿ ಅಲ್ಲ, ಅಲ್ಲಿ ಕುಂತಿ ಒಂದ್ ನಿಮಿಷ ಮಾತಾಡಿ ಅಲ್ಲಿ ಫೋನ್ ಇಟ್ಟಿದ್ದಿ, ಎಗ್ರಿಸಿರಿ ಯಾರ ಅನ್ಕೊಂಡಿದ್ನಿ.
ಅದೇ ನೋಡ್ರಿ ಹೆಂಗೈತಿದು ಕೇಸ್. ಈ ಬ್ಲಾಗ ಫ್ರ್ಯಾಂಕ್ ಮಾಡಕ್ ಹೋಗಿ ನಾನಾ ಫ್ರ್ಯಾಂಕ್ ಆಗಿ ಟೆನ್ಷನ್ ಬಂದಂಗ ಆತ್ಬಿಟ್ಟು ನೋಡ್ರಿ ಫ್ರೆಂಡ್ಸ್.
ನಿನಗೇನು ಟೆನ್ಷನ್ ಆಗಿಲ್ಲ, ತಗೊಂಡವ್ರ ಆಗ್ತಿತ್ತದು. ಇದ ಇದ
ಓಕೆ, ಈ ಪ್ರ್ಯಾಂಕ್ ಬ್ಲಾಗ್ ನೋಡಿ ನಗುತ್ತೀರೋ ಏನು ಎಂಥ ಸೆತ್ತಕ್ಕ ಅಂತೀರೋ ನಿಮಗೆ ಬಿಟ್ಟಿದ್ದು. ಅಂದ್ರೆ ನಮ್ಮ ಸರ ಪ್ರ್ಯಾಂಕ್ ಆಲಿಲ್ರಿ, ಮಾಡಬೇಕಾಗಿತ್ತು.
ಯಾರು ನಾನಾ?
ಹಾಂ,
ಇಲ್ಲ, ಪ್ರ್ಯಾಂಕ್ ಆಗ್ಲಿಲ್ಲಲ್ಲ. ಪ್ರ್ಯಾಂಕು ನಾನು 100ಕ್ಕೆ 100 ನಿನ್ನ ಕೈಯಲ್ಲಿಂದ ನಿನ್ನ ಕೈಯಾಗ ನೋಡಿಲ್ಲ.
ಅಕ್ಕಿ ಕಟ್ಟಿ ಮ್ಯಾಗಿತ್ರಿ, ಅವರು ಊರಿಗೆ ಹೊಂಟಿದ್ರು, ಕಟ್ಟಿ ಮ್ಯಾಗಿತ್ತು, ನಾ ತಗೊಂಡೆ.
ಎಲ್ಲಿಗೆ ಹೋಗೋದು?
ಎಲ್ಲಿ ಬೇಕಲ್ಲಿ ಇಡ್ತಾವ ಹೊಡಿಕೆ ಅಂತೇಳಿ. ಇದು ನಮ್ಮ ಮನೆ ಆಯ್ತು, ಪರವಾಗಿಲ್ಲ, ಮನೆ ಮದುವೆಗೂ ಹಂಗಾಯ್ತ್ರಿ. ಸೊ ಹಂಗಾಗಿ ಮಾಡಿದೆ ನೋಡ್ರಿ.
ನನಗೆ ಒಂದರ ಮಾತಾಡಕ ಅರ್ಥಾನೆ ಇಲ್ಲಿ.
ತುರ್ಸಕ್ ಚಲೋ ಆಗಕತ್ತೈತ್ರಿ, ಕೆಂಬ ಬರಾತೈತಿ. ಇಕ್ಕಿ ಆಟ್ ದೂರ ಕುತ್ಕೊಂಡ್ ಫೋನ್ ವಿಡ ಮಾಡತ್ತ. ನಂದ ದನಿ ಎಲ್ಲಿ ಮುಂದೆ ಹೋಗವಲ್ದು ಮಾಡವಲ್ದು. ಇವಾಗ ನೋಡ್ರಿ ಮಕ ನೆಗಡಿ, ಕಣ್ಣ ನೀರು. ಅವ ಸಿರಿಯ ಕ್ಯಾನಲ್ನಾಗೆ ಮುಣಿಗೆದ್ ಗದ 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 ನಡ್ಕೋತ ಅವ ಬಂದ.
ಎಟ್ಟು ಬರ್ತಾ ಬಡ್ದು ಬೈದಿನಂದ್ರೆ ಮಾತು ಕೇಳಿಲ್ಲ. ನೀ ಮುಕ್ಕೊಂಡಿದ್ದಿ, ನಿಮ್ಮ ಮಮ್ಮಿ ಬರ್ತಾಳ ನಿಂದ್ರ ಅಂತಂದೆ, ನಾಟಕ ಮಾಡ್ದ.
ಮಾರನದ ಗೆರಿ ಹೊಲ್ದಂದ್ ಇದು ಆದಂಗ ಆಗೈತಿ.
ಮುಸ್ರಿ ಗಡಿಗೆ ಆಗೈತಿ. ಒಂಥರ ಆಳಸ್ ಬಂದಂಗ ಬರೀ ನಿದ್ದೆ ಬಂದಂಗ ಆಕತೈತಿ.
ಅಕ್ಕ ಯಾಕೆ ಕಳೆದ್ರ ಕಳಿಲಾಗ ತೊಗೊಂಡವ್ರಿಗೆ ಅದೊಂದ ಉಳಿಲವ ಅಂದೆ ನಾನು. ಏನ್ ಮಾಡ್ತ, ನನಗೆ ಎಲ್ಲಿ ಶಕ್ತಿನೇ ಇಲ್ಲ ಈಗ.
ಟಸ್ಕಿ ಬಂದಾಗ ಆಕತೈತ್ರಿ ನನಗಂತ್ರಿ ಸದ್ಯ ಕಣ್ಣಾಗ.
ನಿನ್ನ ಮಾರಿರೋ ಚಂದ ಐತಿ.
ಚಂದ ಐತಿ.
ಮತ್ತ
ಸೊಂಡಿ ನೋಡು, ಬಾಯಿ ತೆರಕ್ ಬರೋಲ್ ಚಂದಾಗ. ಓಕೆ, ಇದು ವಿಡಿಯೋ ಏನಂತ ಟೈಟಲ್ ಹಾಕ್ಬೇಕು ಗೊತ್ತಿಲ್ಲ. ಹುಚ್ಚು ಮಾಡೋಕೆ ಹೋಗಿ ಹುಚ್ಚ ಅಂತ ಹೇಳ್ಬೋದು. ಟೆನ್ಷನ್ ಆಗ್ಬಿಡ್ತ್ರಿ ಪಾಪ. ಆಕಿ ಯಾರು ಆಕಿಗೆ ಅನಿಸೈತ್ರಿ, ನಾ ತೊಗೊಂಡಿದ್ದು ನೋಡ್ಯಾಳ ಆಕಿ, ಆಕಿ ನೋಡಿದ್ದು ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ ಸಿರಿ ಸಂಬಂಧ ಫೋನ್ ಹಚ್ಚಿದಂತೆ ಅಲ್ಲಿ ಕಟ್ಟಿ ಮ್ಯಾಗ ಕೂತ್ ಮಾತಾಡಕತ್ತಿದ್ದೆ. ಅದು ಕೈಯಾಗ ಫೋನ್ ಇಲ್ಲ, ಅದು ನೋಡ್ಯಾಳ್ರಿ ಆಕಿ. ಈಗ ಇಲ್ಲಿ ಇಲ್ಲಿ ಮೊಬೈಲ್ ಇಲ್ಲ, ನಾನು ಈಕಿನ ತೊಗೊಂಡು ಅಲ್ಲಿ ಇಟ್ಟು ಬಂದಿರ್ಬೋದು, ಯಾರಾದರೂ ಒಯ್ದಾರನ ಅಂತ ಆಕಿಗೆ ಹಿಂಗೆ ಅನ್ಸಿತಂತ ಅಂತ ಈಗ ಹೇಳಕತ್ತಾಳ, ನನಗೆ ಗೊತ್ತಿಲ್ಲ. ಓಕೆ, ಎಲ್ಲ ಹೋಗೋದೊಂದೇ ಉಳಿಲಾರ ನನಗೆ ಟೆನ್ಷನ್ ಟೆನ್ಷನ್ ಆದಂಗೆ ಆಗ್ಬಿಡ್ತ್ರಿ. ಇಲ್ಲಿಕಂದು ಭಾಳ ತನ ಏನೋ ಕಾಡಿಸ್ತಿದ್ದೆ. ನಾವು ಎಲ್ಲೇ ಇರಲ್ಲಕ್ಕ, ನಮ್ದ ಮನೆ ಇದ್ರೂ ನೆನಪ ಜವಾಬ್ದಾರಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ. ನಾವ ಇಟ್ಟು ನಾವ ಎಷ್ಟೋ ಸರಿ ಹುಡುಕಾಡ್ತಿರ್ತೀವಿ, ನಮ್ಮ ಟೈಮಿಗೆ ಸಿಗ್ತಿರಂಗಿಲ್ಲ ಆ ಥರದ್ದು. ಇದೇನಂತ ತಿಳ್ಕೊತೀರಿ, ಏನಂತ ಹೇಳ್ತೀರಿ ಕೇಳ್ತೀರಿ, ನಿಮಗೆ ಬಿಟ್ಟು ಕೊಟ್ಬಿಟ್ಟು ನೋಡಿರಿ ಫ್ರೆಂಡ್ಸ್. ಓಕೆ, ನಮ್ಮ ತಂಗಿ ಆಕಿ ಪ್ರ್ಯಾಂಕ್ ಆಗಲ್ರಿ, ಕೆಟ್ಟ ಅಡ್ಬಿಟ್ಟದಾಳ್ರಿ ಆಕಿ, ಕೆಟ್ಟ ಬೆರಿಕದಾಳ. ನಮ್ಮ ಮನ್ಯಾಗ ಕೆಂಪು ಜೋಳ ಅಂತೀವಿ ನಾವು ಆಕಿಗೆ. ಎಲ್ಲರೂ ಹೊಸ್ರು ಕುಡಿದ್ವು ಅಂದ್ರೆ ಇಷ್ಟು ಕಾಡಿಸ್ತಾಳ್ರಿ ನಮಗೆ, ಅಷ್ಟು ಕಾಡಿಸ್ತಾಳ. ಮತ್ತು ಎದ್ರಾಗೂ ಸಿಕ್ಕೊಳಂಗಿಲ್ಲ, ಮೇನ್ ಮಾತ. ಎದ್ರಾಗ ಸಿಕ್ಕೊಂಡ್ಲ ಅಂದ್ರೆ ಹಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಒಟ್ಟು ನಮ್ಮ ಕಡೆಯೇ ಒಳ್ಳೆ ಇದು ಮಾಡಿಬಿಡ್ತಾಳೆ, ನಾವೇ ಸೈಲೆಂಟ್ ಆಗಿಬಿಡ್ತೀವಿ. ಓಕೆ, ಜಗ್ಗಿ ಕಾಡಿಸ್ತಾಳ್ರಿ, ಎಲ್ಲ ಮಾವದೇರಿಗೂ ಕಾಡಿಸ್ತಾಳ ಮತ್ತು ನಗಸ್ತಾಳ. ಓ
ನಾ ಒಂದೇ ತವಿದು ಹೊಸ ಬಟ್ಟೆ ಹಾಕೊಂಡಿನಂದ್ರ ಶಿಂದು ಮತ್ತು ನೀರು ಉಗ್ಗಕತ್ತಾನ.
ನೀ ಒಂದರ ತೊಯ್ಸ್ಕೊಂಡಾರ ತೊಯ್ಸ್ಕೊಂಡು ನಿಂದ ಐತಿ ವಾಲಗ್ ನಿಂದು. ನಾ ಹೇಳಾರ್ದ ಕೇಳಾರ್ದ ಅಲ್ಲೋ ನಾಟಕ ಮಾಡೀರಿ, ಈಗ ಮಾಡ್ತೀನಿ ನಿಮಗೆ. ನಿನಗೆ ಅಲ್ಲಿ ಹೋಗಿ ತೊಗೊಂಡ್ ಬಾ ಅಂತೇನು ಅರಿ ಬಣಿಗೆ ಅವ್ನು ಹಾಕೋ ಹಳೆ ಬಟ್ಟೆ ಈಸಿನ ಹಾಕೊಂಡು ಇಲ್ಲಿ ಹೊಸದದು ಪೂರ ಹೊಸದು ಹೋಗು.
मी बघितलं तिथं.
ಮ್ಯಾಗದ ಹೋಗಲ್ಲ, ಒಗದು ಒಣಕೈತಿ, ಒಣಗ್ಯಾವ ಹೋಗು.
अगं बघितलं मम्मी, अगं बघितलं नाही.
ವಿಡಿಯೋ ಲೆಂತಿ ಆಗುತ್ತೆ ರೀ, ಬಾಯ್.